ಹಾಯ್ ಎಲ್ರಿಗೂ, welcome back to my channel. So ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನಾನಿವತ್ತು ನಮ್ಮಪ್ಪನೂರಿಗೆ ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಸ್ವಾಮಿಗಳಾಗಿದ್ದರು, ಸೊ ಅವರು ಬಂದಿದ್ದರು. ಅವ್ರ ಜೊತೆಗೆ ವಜ್ರಸ್ವಾಮಿ ದೇವಸ್ಥಾನಕ್ಕೊಂದು ಹಾಗೆ ಒಂದು ಕೈ ಮುಕ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ನಾವು ನಮ್ಮೂರ ಕಡೆ. ನನ್ನ ತಮ್ಮ ಸ್ವಾಮಿಗಳಾಗಿರೋದ್ರಿಂದ ಅವ್ರ ಹತ್ರ ಜಾಸ್ತಿ ಮಾತಾಡೋ ಆಗಿರಲಿಲ್ಲ. ಜಸ್ಟ್ ಹಾಗೆ ಸುಮ್ಮನೆ ಆರಾಮಾಗಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಅವ್ರ ಜೊತೆ ಹೋಗ್ತಾಯಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಊರಿಗೆ ಹೋಗ್ತಾಯಿದ್ದೆ. ಅದಾದಮೇಲೆ ದೊಡ್ಡೋಳಾಗ್ತಾ ಆಗ್ತಾ ನಾನು ಊರಿಗೆ ಹೋಗೋದನ್ನೇ ಕಮ್ಮಿ ಮಾಡಿಬಿಟ್ಟಿದ್ದೆ. ವರ್ಷಕ್ಕೆ ಒಂದು ಸಾರಿ, ಎರಡು ಸಾರಿ ಆ ಥರ ಹೋಗ್ತಾಯಿದ್ದೆ. ಸೊ ಆಫ್ಟರ್ ಲಾಂಗ್ ಟೈಮ್ ಊರಿಗೆ ಹೋಗ್ಬೇಕಾದ್ರೇ ಅದು ಒಂಥರ ಒಂದು ಫೀಲ್ ಇರುತ್ತೆ. ಅಯ್ಯೋ ಹೇಗಿರುತ್ತೋ, ಏನು ಚೇಂಜಸ್ ಆಗಿರುತ್ತೋ ಏನು, ಇದೆಲ್ಲ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ. ಆ್ಯಂಡ್ ನಾವು ಚಿಕ್ಕ ವಯಸ್ಸಲ್ಲಿ ಅಡ್ಡಾಡ್ತಿದ್ದಿದ್ದು ಮೂಮೆಂಟೆಲ್ಲ ನನಗೆ ನೆನಪಾಗ್ತಾ ಇರುತ್ತೆ. ಜೊತೆಗೆ ಇವತ್ತಂತೂ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಕಡೆ ಜಾಸ್ತಿ ಬಿಸಿಲು ಇಲ್ಲ, ಬೆಳಿಗ್ಗೆಯಿಂದ ಬಿಸಿಲೇ ಇರಲಿಲ್ಲ ಮಾತ್ರ. ಅದರಲ್ಲೂ ಈ ರೋಡಲ್ಲಿ ಫಸ್ಟ್ ಈ ರೋಡ್ ಚೆನ್ನಾಗೇ ಇರಲಿಲ್ಲ, ಇವಾಗ ಹೊಸ್ದಾಗಿ ರೋಡನ್ನ ರೆಡಿ ಮಾಡಿದ್ದಾರೆ. ಆ ಹೊಸ್ದಾಗಿ ರೋಡನ್ನ ರೆಡಿ ಮಾಡಿರೋದಕ್ಕೂ ಆ ಮರಗಳು, ಅಕ್ಕಪಕ್ಕ ಮರಗಳಿದೆ, ಪಕ್ಕದಲ್ಲಿ ನೀರಿದೆ. ಯಪ್ಪ, ನನಗಂತೂ ತುಂಬಾ ಇಷ್ಟ ಆಗೋಯ್ತು ಈ ರೋಡಲ್ಲಿ ಟ್ರಾವೆಲ್ ಮಾಡೋದು. ಲೈಕ್ ನಂಗೊಂಥರ ಖುಷಿ ಆಗ್ತಾಯಿತ್ತು. ಹಾಗೆ ಮನೆಗೆ ಬಂದೆ. ಸೊ ಮನೆಗೆ ಬಂದು ನಮ್ಮನೆಯಿಂದ, ನಾನು ಕೋಟೆಯಿಂದ ಬಂದಿದ್ದಲ್ವ, ಸೊ ಅಲ್ಲಿಂದ ನಾವು ಟ್ರಾವೆಲ್ ಮಾಡ್ಕೊಂಡೆಲ್ಲ ಬಂದಿರೋದ್ರಿಂದ ಸ್ನಾನ ಮಾಡಿ, ಫಸ್ಟು ಸ್ನಾನ ಮಾಡಿದೆ, ಬಟ್ ಹೊಸ್ದಾಗಿ ಮತ್ತೆ ಫ್ರೆಶ್ ಆಗಿ ಅಕ್ಕ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ಲು. ಅಣ್ಣ ಸ್ವಾಮಿಗಳಾಗಿದ್ರಲ್ಲ, ಸೊ ಅವರು ಪಡಿ ಪೂಜೆಗೆ ಕಾಯಿ ಎಲ್ಲನೂ ಎಡ್ಕೊಂಡು ಪ್ರಿಪೇರ್ ಮಾಡಿ ಇಟ್ಕೋತಾಯಿದ್ರು. ಅದಾದಮೇಲೆ ಅಣ್ಣನೂ ಸ್ನಾನ ಮಾಡ್ಕೊಬಂದು ಅವರು ದೊಡ್ಡೋರಿಗೆ ಅಂದರೆ ತುಪ್ಪದ ಕಾಯಿ ತುಂಬೋದ್ಕಿಂತ ಮುಂಚೆಯೇ ಹಿರಿಯರು ಯಾರು ಇರ್ತಾರೆ ಅವ್ರ ಕಾಲಿಗೆಲ್ಲ ಪಾದ ಪೂಜೆ ಎಲ್ಲ ಮಾಡಿ, ದೇವರಿಗೆಲ್ಲ ನಮಸ್ಕಾರ ಮಾಡಿ, ನಾವು ನಮ್ಮ ಅಣ್ಣಂದಿರಿಗೆಲ್ಲ ಪಾದ ಪೂಜೆ ಎಲ್ಲ ಮಾಡಿ ಅವರನ್ನು ಜೋಪಾನವಾಗಿ ಕಳಿಸ್ಕೊಡೋದಿತ್ತು. ಅದಾದಮೇಲೆ ನೈಟು ಪೂಜೆ ಎಲ್ಲ ಮುಗಿಸ್ಕೊಂಡು ತುಪ್ಪದ ಕಾಯಿ ತುಂಬಿಸೋಕ್ಕೆ ಅಂತ ಬಂದ್ವಿ. ಅಲ್ಲಿ ಎಲ್ಲ ಸ್ವಾಮಿಗಳು ಮುಂದ್ಗಡೆ ಭಜನೆ ಮಾಡ್ತಾ ಕೂತಿದ್ರು. ನಾವೆಲ್ಲರೂ ಫ್ಯಾಮಿಲಿಯವರೆಲ್ಲರೂ ಅಕ್ಕಿನೆಲ್ಲನೂ ಇಟ್ಕೊಂಡು ಹಿಂದೆ ಕೂತಿದ್ವಿ. ಅವರು ತುಪ್ಪದ ಕಾಯಿ ತುಂಬಬೇಕಾದ್ರೆ ನಮ್ಮ ಹೆಸ್ರನ್ನೆಲ್ಲ ಕರೀತಾಯಿದ್ರು. ನಾವು ಹೋಗಿ ಹೋಗಿ ತುಪ್ಪದ ಕಾಯಿಗೆ ಎಣ್ಣೆನ ಬಿಟ್ಬಿಟ್ಟು ತುಪ್ಪದ ಕಾಯಿನ ತುಂಬಿಸ್ಬಿಟ್ಟು ಬರ್ತಾಯಿದ್ವಿ. ಇದು ಒಂದೆಲ್ಲ ಮೂಮೆಂಟ್ಗಳು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗಲೂ ಇದೇ ಥರ ನಾನು ಹೋಗಿ ಮುಂದೆ ಕೂತ್ಕೋತಾ ಇದ್ದೆ. ಬಟ್ ಇವಾಗ ಮುಂದೆ ಕೂರ್ತಾ ಇಲ್ಲ, ಹಿಂದೆ ಕೂತಿದ್ದೀನಿ. ಇದೇ ಅಕ್ಕಿನ ತಗೊಂಡು ಕೂತಿದ್ವಿ.
ತುಪ್ಪದ ಕಾಯಿನ ತುಂಬಿಸಾದ್ಮೇಲೆ
ಇರುಮುಡಿ ಮಣಿಕಂಠ ಸ್ವಾಮಿಗಳು ಅಂತ ಕರೀತಾರೆ. ಮಣಿಕಂಠ ಸ್ವಾಮಿಗಳೆಲ್ಲ ಪಾಪ ತುಂಬಾ ಹೊತ್ತಿಂದ ಊಟ ಮಾಡ್ದೇನೆ, ಕಣ್ಣಿಗೆ ನಿದ್ದೆ ಇಲ್ದೇ ಆ ಚಳೀಲಿ ತುಂಬ ಅಳ್ತಾಯಿದ್ರು ಮಕ್ಕಳೆಲ್ಲ, ಅಂದರೆ ಮಣಿಕಂಠ ಸ್ವಾಮಿಗಳೆಲ್ಲ. ಸೊ ಹಾಗಾಗಿ ಫಸ್ಟು ಅವ್ರಿಗೆ ಇರುಮುಡಿ ಕಟ್ಬಿಡೋಣ ಅಂತ ಹೇಳಿ ಫಸ್ಟು ನಮ್ಮ ಅಕ್ಕನ ಮಗಳು ಸ್ವಾಮಿಗಳಾಗಿದ್ದರು. ಸೊ ಅವರಿಗೆ ಇರ್ಮುಡಿನ ಕಟ್ಟಿಸ್ತಾಯಿದ್ರು. ಕಟ್ಟಿಸಿ ಅವ್ರದ್ದು ಪೂಜೆ ಏನಿದೆ ಪೂಜೆ ಎಲ್ಲನೂ ಮುಗಿಸಿ, ಚಿಕ್ಕ ವಯಸ್ಸಿಂದ ನಮಗೂ ಒಂದು ಆಸೆ ಇರ್ತಾಯಿತ್ತು, ನಾವು ಅಯ್ಯಪ್ಪ ಸ್ವಾಮಿ ಮಾಲೆನ ಧರಿಸ್ಬೇಕು, ನಾವು ಶಬರಿಮಲೆಗೆ ಹೋಗಬೇಕು ಅಂತ. ಬಟ್ ನಮಗೆ ಆ ಅದೃಷ್ಟ ಸಿಗಲಿಲ್ಲ. ಆದರೆ ನಮ್ಮ ಅಕ್ಕನ ಮಗಳಿಗೆ ಆ ಅದೃಷ್ಟ ಸಿಕ್ಕಿದೆ. ಅವಳು ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಒಂದು ಕಾರ್ಯ ಆಗಲಿ, ಜಾತ್ರೆಗಳಾಗಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದೇ ಆದರೆ ನಮ್ಮ ಹಳ್ಳೀಲಿ ಮಾಡೋದರಲ್ಲಿ ಒಂದು ಶ್ರದ್ಧೆ, ನಿಷ್ಠೆ ಸಿಟಿಲಿ ಮಾಡೋದ್ರಲ್ಲಿ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನಮ್ಮ ಹಳ್ಳಿ ಕಡೆ ಮಾಡೋದ್ರಲ್ಲಿ ತುಂಬ ಇರುತ್ತೆ. ನೋಡಿ, ನಮ್ಮ ಅಕ್ಕನ ಮಗಳು ಬರ್ತಾ ಇದ್ದಾಳೆ. ಅವರು ಮುಂದ್ಗಡೆ ಹಿಂದ್ಗಡೆ ತಿರುಗಿ ದೇವರಿಗೆ ಬೆನ್ನು ತೋರಿಸ್ಕೊಂಡು ಹೋಗಬಾರ್ದು, ದೇವ್ರನ್ನ ನೋಡ್ತಾನೆ ಹಿಂದೆಯಿಂದ ಹೋಗಬೇಕು. ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಅವ್ರ ಇರ್ಮುಡಿನ ಅವ್ರ ಜಾಗದಲ್ಲಿ ಇಟ್ಬಿಟ್ಟು ರಿಟರ್ನ್ ಕರ್ಕೊಬರ್ತಾರೆ. ಸೊ ಅವ್ರು ನೋಡ್ತಾ ಇದ್ರೇ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಅಂದರೆ ಇದೆಲ್ಲ ಒಂದು ಸ್ವೀಟ್ ಮೂಮೆಂಟ್ಗಳು. ನಾವಾದರೂ ಆಗಲಿಲ್ಲ, ನಮ್ಮ ಮನೆ ಮಕ್ಕಳಾದರೂ ಮಾಡ್ತಾ ಇದ್ದಾರಲ್ಲ ಅಂತ. ಅದಾದಮೇಲೆ ನಮ್ಮ ತಮ್ಮ ಸ್ವಾಮಿಗಳು ಕೂಡ ನೆಕ್ಸ್ಟು ಇರ್ಮುಡಿ ಹೊತ್ಕೊಂಡು ಬರ್ತಾಯಿದ್ರು. ಇದೆಲ್ಲ ನೋಡ್ತಾಯಿದ್ರೆ ಒಂದು ಭಕ್ತಿ, ಶ್ರದ್ಧೆ. ಬೆಳಿಗ್ಗೆ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಅಯ್ಯಪ್ಪನ ಭಜನೆ ಮಾಡಿ ಅದೊಂದು ಶ್ರದ್ಧೆ ನಿಷ್ಠೆಯಿಂದ ಇರ್ತದಲ್ಲ. ಅವರು ಅಷ್ಟೇ ದೇವಸ್ಥಾನದ ಒಳಗಡೆ ಹೋಗಿ ಅವ್ರ ಇರ್ಮುಡಿನ ಅವ್ರ ಪ್ಲೇಸಲ್ಲಿ ಇಟ್ಬಿಟ್ಟು ಮತ್ತೆ ಬಂದು ಭಜನೆಗೆ ಕೂತ್ಕೋತಾರೆ. ಮತ್ತು ನಮ್ಮ ಅಣ್ಣ ಸ್ವಾಮಿಗಳು ಕೂಡ ಬಂದರು. ನಾನು ನಮ್ಮ ಮನೆಯವ್ರದ್ದು ಯಾರ್ಯಾರ್ದಿದೆ ಅವ್ರದ್ದಷ್ಟೇ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಬಟ್ ಅಲ್ಲಿ ಇನ್ನೂ ತುಂಬ ಸ್ವಾಮಿಗಳಿದ್ದರು. ಹಾಗಾಗಿ ನಾನು ನನ್ನ ಮನೆಯವ್ರದ್ದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಪ್ರಸಾದನ ತಗೊಂಡು ನಾವು ಮನೆಗೆ ಹೋಗಿ ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ಸೊ ಮಲ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.